ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ನಿತ್ಯಾನಂದ ಭಗವಾನ್ ಕೀ ಜೈ. ವಿಘ್ನಗಳ ಅಧಿಪತಿಯು ವಿಘ್ನರಾಜನೇ, ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ. ವಿಘ್ನಗಳ ಅಧಿಪತಿಯು ವಿಘ್ನರಾಜನೇ, ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ. ಬಾಳ ಬಾನಿನಲ್ಲಿ ಉದಿಪ ದುರಿತ ಕೋಟಿಯ ಧೂಳಿ ಪಟಗೈದು ಸಲ್ಲಿಸು ನಿನ್ನಯ ಅಭಯ. ಬಾಳ ಬಾನಿನಲ್ಲಿ ಉದಿಪ ದುರಿತ ಕೋಟಿಯ ಧೂಳಿ ಪಟಗೈದು ಸಲ್ಲಿಸು ನಿನ್ನಯ ಅಭಯ. ತಾಳಲಾರದಾದೆ ನಾನು.
ಮನದ ದುಗುಡವ, ಬಾಳಚಂದ್ರ ಪರಿಹರಿಸೋ ಕ್ಲೇಶ ಸರ್ವವ. ತಾಳಲಾರದಾದೆ ನಾನು ಮನದ ದುಗುಡವ, ಬಾಳಚಂದ್ರ ಪರಿಹರಿಸೋ ಕ್ಲೇಶ ಸರ್ವ. ವಿಘ್ನಗಳ ಅಧಿಪತಿಯು ವಿಘ್ನರಾಜನೇ, ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ. ಶಿವನ ಸುತನೆ ಭವಬಂಧವ ಪರಿಹರಿಸಯ್ಯ, ಅವಗಣಿಸದೆ ಎನ್ನ ಮೊರೆಯ ವರಸಲಿಸಯ್ಯ. ಶಿವನ ಸುತನೆ ಭವಬಂಧವ ಪರಿಹರಿಸಯ್ಯ, ಅವಗಣಿಸದೆ ಎನ್ನ ಮೊರೆಯ ವರಸಲಿಸಯ್ಯ. ದಿವರಾತ್ರಿಯು ನಿನ್ನ ಭಜನೆ ಮಾಳ್ಪೆ ವಿಕಟನೆ, ನವವಿಧ ಮುನಿ ವರದನ ಕೃಪೆ ಕೊಡಿಸು ಬೆನಕನೆ. ದಿವರಾತ್ರಿಯು ನಿನ್ನ ಭಜನೆ ಮಾಳ್ಪೆ ವಿಕಟನೆ, ನವವಿಧ ಮುನಿ ವರದನ ಕೃಪೆ ಕೊಡಿಸು ಬೆನಕನೆ. ವಿಘ್ನಗಳ ಅಧಿಪತಿಯು ವಿಘ್ನರಾಜನೇ, ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ. ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ, ಭಗ್ನಗೊಳಿಸು ನಮ್ಮ ಮನದ ಸಕಲ ವೇದನೆ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ನಿತ್ಯಾನಂದ ಭಗವಾನ್ ಕಿ ಜೈ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಪರಮಾತ್ಮನೋರ್ವನೆ ಪರಮಸಖ, ಪರಮಾತ್ಮನೋರ್ವನೆ ಪರಮಸಖ, ಪರಬ್ರಹ್ಮ ನಿನಗಿವ ಪರಮ ಸುಖ. ಪರಮಾತ್ಮನೋರ್ವನೆ ಪರಮಸಖ, ಪರಬ್ರಹ್ಮ ನಿನಗಿವ ಪರಮ ಸುಖ. ಪರಮಾತ್ಮನೋರ್ವನೆ ಪರಮಸಖ. ನವವಿಧದಲ್ಲಿ ಅವನ ಭಕುತಿಯ ಗೈದರೆ ದೇವ ದೇವನು ಕಳೆವ ಭವಸೆರವ.
ನವವಿಧದಲ್ಲಿ ಅವನ ಭಕುತಿಯ ಗೈದರೆ ದೇವ ದೇವನು ಕಳೆವ ಭವಸೆರೆಯ. ಭಾವಶುದ್ಧಿಯ ಕರೆಗೆ ಓ ಭವಸೆರೆಯ. ನವವಿಧದಲ್ಲಿ ಅವನ ಭಕುತಿಯ ಗೈದರೆ ದೇವ ದೇವನು ಕಳೆವ ಭವಸೆರೆಯ. ಭಾವಶುದ್ಧಿಯ ಕರೆಗೆ ಓಗೊಟ್ಟು ಬರುವನು. ಭಾವಶುದ್ಧಿಯ ಕರೆಗೆ ಓಗೊಟ್ಟು ಬರುವನು. ನೋವನೀಗುತ್ತ ನಿನ್ನ ನಿರತವು ಪೊರೆವನು. ಪರಮಾತ್ಮನೋರ್ವನು ಪರಮ ಸಖ ಪರಬ್ರಹ್ಮ ನಿನಗೀವ ಪರಮ ಸುಖ. ಪರಮಾತ್ಮನೋರ್ವನು ಪರಮ ಸಖ ಪರಮ ಸಖ ಪರಮ ಸಖ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಇದು ಭಾಗವತದಲ್ಲಿ ಭಕ್ತಿಯ ಕುರಿತಾಗಿ ಉಲ್ಲೇಖಿಸಿದ ಶ್ಲೋಕ. ನವವಿಧ ಭಕ್ತಿಗಳಲ್ಲಿ ಎಂಟನೆಯ ಭಕ್ತಿ ಸಖ್ಯ ಭಕ್ತಿ. ಅಂದರೆ ಸ್ನೇಹದ ಮೂಲಕ ಭಗವಂತನನ್ನು ಭಕ್ತಿ ಮಾಡುವುದು. ಈ ಜಗತ್ತಿನಲ್ಲಿ ನಮಗೆ ಆಪ್ತನಾದವನೆಂದರೆ ಆ ಪರಮಾತ್ಮ. ಅವನೇ ನಮಗೆ ಪರಮ ಆಪ್ತ. ಹೆಂಡತಿ, ಮಕ್ಕಳು, ಧನ, ಧಾನ್ಯ, ಸಂಪತ್ತು ಇವು ಎಷ್ಟೇ ಇದ್ದರೂ ಭಗವಂತನ ಅನುಗ್ರಹವಿಲ್ಲದೆ ಹೋದರೆ ಅವೆಲ್ಲ ನಿಷ್ಫಲವೆನಿಸುತ್ತದೆ. ಅದನ್ನೇ ಹಿರಿಯರು ತೇನ ವಿನಃ ತೃಣಮಪಿ ನ ಚಲತಿ ಎಂದಿದ್ದಾರೆ. ಈ ಎಲ್ಲ ಲೌಕಿಕ ಬಾಂಧವರಿಗಿಂತ ಹೆಚ್ಚು ಸ್ನೇಹವನ್ನು ಭಗವಂತನ ಮೇಲಿಡುವುದೇ ನಿಜವಾದ ಭಕ್ತಿ. ನಮ್ಮ ಭಕ್ತಿಯು ಪ್ರೇಮ ಭರಿತವಾಗಿರಬೇಕೇ ವಿನಃ ಕಾಮಭರಿತವಾಗಿರಕೂಡದು. ಯಾವುದೋ ಕಾಮನಿರಿಸಿ, ಅಂದರೆ ಅಪೇಕ್ಷೆರಿಸಿ ನಾವು ಮಾಡಿದ ಭಕ್ತಿಯು ವ್ಯರ್ಥವಾಗುತ್ತದೆ. ಈಗ ನಾವು ದೇವಸ್ಥಾನಕ್ಕೆ ಹೋಗುತ್ತೇವೆ. ಅಲ್ಲಿ ಹೋದಾಗ ದೇವರಲ್ಲಿ ಏನು ಕೇಳಿಕೊಳ್ಳುತ್ತೇವೆ?
ದೇವ್ರೇ ದೇವ್ರೇ, ನನ್ನನ್ನು ಪರೀಕ್ಷೆಯಲ್ಲಿ ಪಾಸ್ ಮಾಡಪ್ಪ, ನನ್ನಪ್ಪನಿಗೆ ದೊಡ್ಡ ಕಾರು ಕೊಡಪ್ಪ, ನಾವೆಲ್ಲ 10 ಮಾಳಿಗೆ ಮನೆಯಲ್ಲಿ ವಾಸ ಮಾಡುವಂತೆ ಮಾಡಪ್ಪ ಎಂದು ಕೇಳಿಕೊಳ್ಳುತ್ತೇವೆಯೋ ವಿನಃ, ದೇವ ನನಗೆ ಭಕ್ತಿ ಕೊಡಪ್ಪ, ಮುಕ್ತಿ ಕೊಡಪ್ಪ ಎಂದು ಕೇಳುತ್ತೇವೆಯೋ? ಇಲ್ವೇ ಇಲ್ಲ. ಈ ಭಕ್ತಿ ಪ್ರಯೋಜನವಿಲ್ಲ. ನಿಷ್ಕಾಮವಾಗಿ ಗೈದ ಭಕ್ತಿಯು ಭಗವಂತನ ಪ್ರಾಪ್ತಿಗೆ ಕಾರಣವಾಗುತ್ತದೆ. ಇಂತಹ ಸ್ನೇಹಭರಿತ ಭಕ್ತಿಯನ್ನು ಭಗವಂತನ ಮೇಲಿಟ್ಟು ಕೃತಾರ್ಥನಾದವನೇ ನಮ್ಮ ಭಕ್ತ ಕುಚೇಲ. ಭೌತಿಕವಾಗಿ ಕಡು ಬಡವನಾಗಿದ್ದರೂ ಹೃದಯ ಶ್ರೀಮಂತಿಕೆಯಿಂದ ಪರಿಶುದ್ಧನಾದ ಆ ಕುಚೇಲನ ಕಥೆಯನ್ನು ನಾವಿಂದು ಶ್ರವಣ ಮಾಡೋಣವಂತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ನಿತ್ಯಾನಂದ ಭಗವಾನ ಕೀ ಜೈ.
ಇದೀಗ ಹರಿಕಥಾ ಕಾರ್ಯಕ್ರಮವನ್ನು ನಡೆಸಿಕೊಡುವ ಕುಮಾರಿ ಅಪರ್ಣ, ಸಹಕರಿಸುವರು ಕುಮಾರಿ ಗಾಯತ್ರಿ ಕೊಂಡೆವೂರು.
ಕಥಾಭಾಗದಲ್ಲಿ ಗುರುಕುಲದಂಗಳದಿ ಅಂದು ಸೇರಿದರ ಹರಿ ಭಕ್ತ ಸುಧಾಮರು. ಗುರುಕುಲದಂಗಳದಿ ಅಂದು ಸೇರಿದರ ಹರಿ ಭಕ್ತ ಸುಧಾಮರು. ಗುರುಕುಲದಂಗಳದಿ ಮುನಿ ಸಾಂದೀಪನಿ ಗುರು ಕರುಣದಲ್ಲಿ ಅನವರತವು ಜೊತೆ ಕಲಿತರು ಮುದದಿ. ಮುನಿ ಸಾಂದೀಪನಿ ಗುರು ಕರುಣದಲ್ಲಿ ಅನವರತವು ಜೊತೆ ಕಲಿತರು ಮುದದಿ. ಮನಮೋಹನನೇ ಹರಿಯೆಂದರಿಯಲು, ಮನಮೋಹನನೇ ಹರಿಯೆಂದರಿಯಲು, ದಿನವೇ ಕ್ಷಣವಾಯ್ತು ಆ ಸುಧಾಮಗೆ. ಮನಮೋಹನನೇ ಹರಿಯೆಂದರಿಯಲು ದಿನವೇ ಕ್ಷಣವಾಯ್ತು ಆ ಸುಧಾಮಗೆ. ಗುರುಕುಲದಂಗಳದಿ ಅಂದು ಸೇರಿದರ ಹರಿ ಭಕ್ತ ಸುಧಾಮರು. ಗುರುಕುಲದಂಗಳದಿ. ಬಹಳ ಪ್ರಾಚೀನದಲ್ಲಿ ಸಾಂದೀಪನಿ ಮುನಿಗಳ ಆಶ್ರಮದಲ್ಲಿ ಕೃಷ್ಣ ಪರಮಾತ್ಮನು ವಿದ್ಯೆಯನ್ನು ಕಲಿಯುತ್ತಿದ್ದನಂತೆ. ಅದೇ ವೇಳೆಯಲ್ಲಿ ಕುಚೇಲನೆನ್ನುವ ಸೌರಾಷ್ಟ್ರದ ಓರ್ವ ಬಡ ಬ್ರಾಹ್ಮಣ ಕುಮಾರನು ಅದೇ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದನು. ಇವರಿಬ್ಬರು ಸ್ನೇಹಿತರಾದರು. ಕುಚೇಲನಿಗೆ ಶ್ರೀಕೃಷ್ಣನು ಪರಬ್ರಹ್ಮನೆನ್ನುವ ಸತ್ಯ ತಿಳಿದು ಹೋಯಿತು. ಪ್ರತಿಯೊಂದು ವಿದ್ಯಾಭ್ಯಾಸದ ಗುರಿ ಸತ್ಯಾನ್ವೇಷಣೆ ಅಲ್ವೇ? ಆ ವಿದ್ಯಾಭ್ಯಾಸದ ಮೂಲಕ ನಮಗೆ ಭಗವಂತನನ್ನು ಹೊಂದುವಂತಹ ಶಕ್ತಿ ಪ್ರಾಪ್ತವಾಗಬೇಕು. ಯಾವ ಭಗವಂತನನ್ನು ಹೊಂದಲೋಸ್ಕರ ಆ ವಿದ್ಯಾಲಯಕ್ಕೆ ಬಂದಿದ್ದೇನೋ ಆ ಭಗವಂತನೇ ಕಾಣಸಿಕ್ಕಿದ ಮೇಲೆ ಇನ್ನು ಅನ್ಯ ವಿದ್ಯಾಭ್ಯಾಸದ ಅಗತ್ಯ ಉಂಟೇ? ಈ ಸತ್ಯವನ್ನು ಅರಿತ ಕುಚೇಲನು ಅಂದಿನಿಂದಲೇ ಪಾಠದ ಮೇಲಿನ ಗಮನವನ್ನು ತೊರೆದು ಕೃಷ್ಣನ ಸೇವೆಯಲ್ಲೇ ದಿನ ಕಳೆಯತೊಡಗಿದನಂತೆ. ಅವನಿಗೆ ನಡೆವಾಗ, ನುಡಿವಾಗ, ಸಾಗುವಾಗ, ಬೀಗುವಾಗ, ಹಿಗ್ಗುವಾಗ, ಕುಗ್ಗುವಾಗ, ಬಾಗುವಾಗ, ಕೂಗುವಾಗ ಎಲ್ಲ ಕಾಲದಲ್ಲೂ ಕೃಷ್ಣನೇ ಜೀವಾಳವಾದ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕೃಷ್ಣ ನಿನ್ನ ಹೇಗೆ ಬಿಟ್ಟು ಬದುಕಲೋ, ಕೃಷ್ಣ ಭಕುತಿಯನಗೆ ಕೊಟ್ಟು ಮುಕುತಿ ಈಯಲೋ. ಕೃಷ್ಣ ಕೃಷ್ಣ ನಿನ್ನ ಹೇಗೆ ಬಿಟ್ಟು ಬದುಕಲೋ, ಕೃಷ್ಣ ಭಕುತಿಯನಗೆ ಕೊಟ್ಟು ಮುಕುತಿ ಈಯಲೋ. ಕೃಷ್ಣ ಕೃಷ್ಣ ನಿನ್ನ ಹೇಗೆ ಬಿಟ್ಟು ಬದುಕಲೋ, ಹೇಗೆ ಬದುಕಲೋ, ಹೇಗೆ ಬದುಕಲೋ.
ಸಾಗುವಾಗ ಬೀಗುವಾಗ ನಡೆಯುವಾಗ ನುಡಿಯುವಾಗ ಕೂಗುವಾಗ ಕುಗ್ಗುವಾಗ ಎನ್ನ ರಕ್ಷಿಸೋ. ಸಾಗುವಾಗ ಬೀಗುವಾಗ ನಡೆಯುವಾಗ ನುಡಿಯುವಾಗ ಕೂಗುವಾಗ ಕುಗ್ಗುವಾಗ ಎನ್ನ ರಕ್ಷಿಸೋ. ನಾಗಶಯನ ನಿನ್ನ ಸ್ಮರಣೆ ನಿರತಯನಗೆ ಒದಗುವಂತೆ. ನಾಗಶಯನ ನಿನ್ನ ಸ್ಮರಣೆ ನಿರತಯನಗೆ ಒದಗುವಂತೆ, ಮಾಗಿ ಸಣ್ಣ ಮನವನೀಗ ದಡವ ದಾಟಿಸೋ. ಕೃಷ್ಣ ಕೃಷ್ಣ ನಿನ್ನ ಹೇಗೆ ಬಿಟ್ಟು ಬದುಕಲೋ, ಕೃಷ್ಣ ಭಕುತಿಯನಗೆ ಕೊಟ್ಟು ಮುಕುತಿ ಈಯಲೋ. ಕೃಷ್ಣ ಕೃಷ್ಣ ನಿನ್ನ ಹೇಗೆ ಬಿಟ್ಟು ಬದುಕಲೋ, ಹೇಗೆ ಬದುಕಲೋ, ಹೇಗೆ ಬದುಕಲೋ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಈ ರೀತಿಯಲ್ಲಿ ಎಲ್ಲದಕ್ಕೂ ಹರಿಯೇ ಕಾರಣವೆನ್ನುವ ನಂಬಿಕೆಯಿಂದ ಹರಿ ಸೇವೆ ಮಾಡುತ್ತಿರಲಾಗಿ ದಿನಗಳುರುಳಿದವು. ವಿದ್ಯಾಭ್ಯಾಸ ಪೂರ್ತಿಯಾಯಿತು. ಕುಚೇಲ ತನ್ನೂರಿಗೆ ಬಂದರೂ ಮನಸ್ಸಿನಲ್ಲಿ ಆ ಮನಮೋಹನನ ನೆನಪು ಸದಾ ಕಾಡುತ್ತಿತ್ತು. ವಯಸ್ಸಿಗೆ ಬಂದಾಗ ಸಂಸಾರ ಜೀವನಕ್ಕೆ ಅಡಿರಿಸಿದ ಕುಚೇಲನಿಗೆ ಹತ್ತಾರು ಮಕ್ಕಳೂ ಆದವು. ಸಾಂಸಾರಿಕ ಜೀವನದಲ್ಲಿ ಅದೆಷ್ಟೋ ಬದಲಾವಣೆಗಳಾಗಲಿ, ಆದರೆ ಅವನ ಅಧ್ಯಾತ್ಮ ಜೀವನದ ಕೃಷ್ಣ ಭಕ್ತಿಗೆಂದೂ ಬದಲಾವಣೆ ಬರಲಿಲ್ಲ. ತನ್ನ ಮಡದಿ ಮಕ್ಕಳನ್ನು ಸಾಕುವಷ್ಟು ಆದಾಯವಿಲ್ಲದೆ ಹೋದರೂ ಎಲ್ಲವೂ ಆ ಭಗವಂತನಿತ್ತ ಪ್ರಸಾದವೆಂಬುದಾಗಿ ಬಗೆದು ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯ ಜಯೌ ಎಂಬಂತೆ ಸುಖ ದುಃಖ ಲಾಭಾಲಾಭಗಳೆಲ್ಲ ಭಗವಂತನ ಪ್ರಸಾದವೆಂಬುದಾಗಿ ತಿಳಿದು ಆ ಕೃಷ್ಣನನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ. ಇಂತಿರಲಾಗಿ ಅದೊಮ್ಮೆ ಗೋಕುಲಾಷ್ಟಮಿಯ ದಿನ ಅಗ್ರಹಾರದ ಎಲ್ಲ ಜನರು ಸಂಭ್ರಮದಿಂದ ಉತ್ಸವಾಚರಣೆಗೈಯುತ್ತಿರುವ ಕಾಲ.
ಕುಚೇಲನ ಮನೆಯಲ್ಲಿ ಮಾತ್ರ ನಿತ್ಯೋಪವಾಸ. ಮಕ್ಕಳು ಹಠ ಹಿಡಿಯಲಾರಂಭಿಸಿದರು. ಅಕ್ಕಪಕ್ಕದ ಮನೆಯಲ್ಲಿರುವಂತೆ ತಮಗೂ ಸಿಹಿ ತಿಂಡಿ ಕೊಡಿಸು ಎಂದು ಅಮ್ಮನನ್ನು ಪೀಡಿಸತೊಡಗಿದರು. ಹೃತ್ಕಾಮ ಹತಾಶಳಾದಳು. ತನ್ನ ಪತಿಯನ್ನು ಆಕ್ಷೇಪಿಸಿದಳು. ಎಲ್ಲರೂ ಸಂತಸದಲ್ಲಿದ್ದರು. ಹರಿಭಕ್ತರಾದ ನಮಗೇಕೆ ಈ ಸಂತಾಪ, ಅದೇಕೆ ಈ ದುಃಖ ಎನ್ನಲಾಗಿ ಕುಚೇಲನು, ಹೇ ಹೃತ್ಕಾಮ, ಸಂತೋಷ ಸಂಭ್ರಮ ಉಂಡು ತೇಗುವುದರಲ್ಲಿಲ್ಲಮ್ಮ, ಅದು ಭಗವಂತನ ಉಪಾಸನೆಯಲ್ಲಿದೆ. ಕೃಷ್ಣ ಉಪಾಸನೆ ಮಾಡುವ ನಮಗೆ ರಾಮ ಕೃಷ್ಣ ವಿಠಲ ಎಂದು ನಿತ್ಯವೂ ಬಾಯಲ್ಲಿ ನುಡಿಯುವ ನಮಗೆ ಬೇರೆ ಸಿಹಿ ತಿಂಡಿಗಳೇಕೆ? ನಮಗೆ ಯಾವುದರಲ್ಲಿ ಕಮ್ಮಿ ಇದೆ ಹೇಳು ಎಂದವನೇ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪರಿಸಿರೋ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪರಿಸಿರೋ. ಕೃಷ್ಣ ಕೃಷ್ಣ ಹರಿ ಕೃಷ್ಣ, ಕೃಷ್ಣ ಕೃಷ್ಣ ಹರಿ ಕೃಷ್ಣ, ವಿಠಲ ಹರಿ ವಿಠಲ ಹರಿ ವಿಠಲ ಹರಿ ವಿಠಲ. ರಾಮ ರಾಮ ರಘುರಾಮ, ರಾಮ ರಾಮ ರಘುರಾಮ, ವಿಠಲ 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 ಹರಿ ಕೃಷ್ಣ ರಘುರಾಮ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ. ಈ ಪ್ರಕಾರವಾಗಿ ಮೈ ಮರೆತು ಕುಣಿಯತೊಡಗಿದ ಕುಚೇಲ ಕೊನೆಗೂ ಮಡದಿಯ ಒತ್ತಾಯಕ್ಕೆ ಮಣಿದು ಆ ಕೃಷ್ಣನನ್ನು ಕಂಡು ಸಹಾಯ ಕೇಳಿ ಬರಲೆಂದು ದ್ವಾರಕೆಗೆ ಹೊರಟ. ಅಂದು ನಸುಕಿನಲ್ಲೇ ಎದ್ದ ಹೃತ್ಕಾಮಳು ಮನೆ ಮನೆ ಭಿಕ್ಷೆತ್ತಿ 3 ಹಿಡಿ ಅವಲಕ್ಕಿಯನ್ನು ಸಂಗ್ರಹಿಸಿ ಕುಚೇಲನಿಗಿತ್ತು ಅದನ್ನು ಕೃಷ್ಣನಿಗೆ ಕೊಡಲು ತಿಳಿಸಿದಳು. ಅದನ್ನು ಹಿಡಿದು ದ್ವಾರಕೆಗೆ ಬಂದ ಕುಚೇಲನನ್ನು ಕೃಷ್ಣ ಹಾಗೂ ಅವನ ಪರಿವಾರ ಉತ್ತಮ ಸ್ವಾಗತ ನೀಡಿ ಗೌರವಿಸಿತು. ಗೆಳೆಯ, ತನಗೇನು ತಂದಿರುವೆ ಎಂಬುದಾಗಿ ಕೇಳಿದ ಕೃಷ್ಣನು, ಕುಚೇಲನಿಗೆ ಕಂಕುಳದ ಅಡಿಯಲ್ಲಿ ಅಡಗಿಸಿಟ್ಟಿದ್ದ ಅವಲಕ್ಕಿಯ ಗಂಟನ್ನು ನೀಡಿದಾಗ ಆ ಸ್ಥಾನದಲ್ಲಿರುವವರೆಲ್ಲ ಗಹಗಹಿಸಿ ನಕ್ಕರಂತೆ. ಆದರೆ ಕೃಷ್ಣನು ಕೊಟ್ಟ ವಸ್ತುವಿಗಿಂತಲೂ ಕೊಟ್ಟವನ ಮನಸ್ಸನ್ನಲ್ಲವೇ ನೋಡುವುದು. ಕುಚೇಲ ತಂದಿತ್ತ ಅವಲಕ್ಕಿಯ ಒಳಗೆ ಅಡಗಿದ್ದ ಭಕ್ತಿ ಪ್ರೇಮಕ್ಕೆ ಕೃಷ್ಣನು ಮರುಳಾದನು. ದ್ವಾರಕೆಯಲ್ಲೇ ನಾಲ್ಕೈದು ದಿನ ತಂಗಿದ್ದ ಕುಚೇಲ ಹರಿ ಸಾನ್ನಿಧ್ಯದಲ್ಲಿ ಸುಖವನ್ನು ಕಂಡನಂತೆ. ಅವನಿಗೆ ಮನೆಯ ಪರಿವೆಯೇ ಇರಲಿಲ್ಲ. ಕೃಷ್ಣನ ಸಹವಾಸ ದೊರೆತದ್ದು ಮೃಷ್ಟಾನ್ನ ಸಿಕ್ಕಂತಾಗಿತ್ತು. ತನ್ನ ಜೀವನದ ಬಲು ದೊಡ್ಡ ಲಾಭವೇ ಹರಿಯ ದರ್ಶನವೆಂಬುದು ಅವನ ನಂಬಿಕೆಯಾಗಿತ್ತು. ಭಗವಂತನ ಸಾನ್ನಿಧ್ಯದಲ್ಲಿ ಲೌಕಿಕವನ್ನು ಮರೆಯುವುದೇ ನಿಜ ಭಕುತಿಯ ಮೊದಲ ಹೆಜ್ಜೆ. ಭಗವಂತನ ಸಾನ್ನಿಧ್ಯದಲ್ಲಿ ತನ್ನೆಲ್ಲ ಕಷ್ಟಗಳನ್ನು ಮರೆತ ಕುಚೇಲ ಹಗಲು ರಾತ್ರಿ ಹರಿಭಜನೆಯಲ್ಲೇ ಮಗ್ನನಾಗಿದ್ದನಂತೆ. ಹರೇ ಮುರಾರೇ ಮಧುಕೈಟಭಾರೆ ಗೋವಿಂದ ಗೋಪಾಲ ಮುಕುಂದ ಶೌರೇ. ಹರೇ ಮುರಾರೇ ಮಧುಕೈಟಭಾರೆ ಗೋವಿಂದ ಗೋಪಾಲ ಮುಕುಂದ ಶೌರೇ. ಆನಂದ ಶ್ರೀಧರ ಗೋವಿಂದ ಕೇಶವ ಮುಕುಂದ ಮಾಧವ ನಾರಾಯಣ. ದೇವಕಿ ತನಯ ಗೋಪಿಕಾರಮಣ, ದೇವಕಿ ತನಯ ಗೋಪಿಕಾರಮಣ, ಮುರಳಿ ಮನೋಹರ ನಾರಾಯಣ. ಹರೇ ಮುರಾರೇ ಮಧುಕೈಟಭಾರೆ ಗೋವಿಂದ ಗೋಪಾಲ ಮುಕುಂದ ಶೌರೇ. ಗೋವಿಂದ ಗೋಪಾಲ ಮುಕುಂದ ಶೌರೇ. ಈ ಪ್ರಕಾರ ಕೆಲ ದಿನಗಳನ್ನು ಹರಿಯೊಂದಿಗೆ ಕಳೆದ ಕುಚೇಲ ಕೊನೆಗೂ ಊರಿಗೆ ಹೊರಟನಂತೆ. ಹೃತ್ಕಾಮಳು ಕೃಷ್ಣನೊಂದಿಗೆ ಸಹಾಯವನ್ನು ಕೇಳು ಎಂಬುದಾಗಿ ಹೇಳಿದುದೇ ಅವನಿಗೆ ಮರೆತು ಹೋಗಿತ್ತು. ಆದರೆ ಕುಚೇಲನ ಮನದಾಳದ ಅನನ್ಯ ಸ್ನೇಹಕ್ಕೆ ಶ್ರೀಹರಿ ಮರುಳಾಗಿದ್ದ. ತನ್ನ ಕರುಣೆಯ ಕುಡಿನೋಟ ಹರಿಸಿ ಕುಚೇಲನ ಹಳೆಯ ಮೂರುಕಾಲು ಮನೆಯನ್ನು ಭವ್ಯ ಭವನವನ್ನಾಗಿಸಿ ಅವನಿಗೆ ಅಗಾಧವಾದ ಸಂಪತ್ತನ್ನು ದಯಪಾಲಿಸಿದ.
ದ್ವಾರಕೆಯಿಂದ ಮನೆಗೆ ಬರುತ್ತಲೇ ಕೃಷ್ಣ ಕುಚೇಲನಿಗೆ ದರ್ಶನವಿತ್ತ. ಕೃಷ್ಣ ಕುಚೇಲನನ್ನು ಸುಧಾಮ ಎಂಬುದಾಗಿ ಕರೆದ. ನಿನ್ನ ಮನಸ್ಸು ಉತ್ತಮ ಧಾಮವಾಗಿದೆ, ಒಳ್ಳೆಯ ಮನಸ್ಸನ್ನು ನೀನು ಪಡೆದಿರುವೆ. ಆ ನಿನ್ನ ಪ್ರೀತಿಗೆ ಉತ್ತಮ ಫಲವೂ ಪ್ರಾಪ್ತವಾಗುತ್ತದೆ. ಆದರೆ ಇಂದು ನಿನ್ನ ಜೀವನದ ನಿರ್ವಹಣೆಗಾಗಿ ಇದೋ ಈ ಸಂಪತ್ತನ್ನು ಪಡೆದುಕೋ. ನಿನ್ನ ಅಗತ್ಯಕ್ಕಿಂತ ಮಿಕ್ಕಿದುದನ್ನು ಬಡ ಬಗ್ಗರಿಗೆ ನೀಡು. ದೇಹಾಂತ್ಯದಲ್ಲಿ ನನ್ನ ಬಳಿಗೆ ಬಾ ಎಂಬುದಾಗಿ ಹರಸಿ ಹೊರಟು ಹೋದ. ಇದಲ್ಲವೇ ನಿಜವಾದ ಪ್ರೇಮ? ಭಗವಂತನನ್ನು ನಿಷ್ಕಾಮವಾಗಿ ಪ್ರೀತಿಸಿದಾಗ ಅದು ಭಕ್ತಿ ಎನಿಸುತ್ತದೆ. ಅಂತಹ ಪ್ರೇಮವಿಲ್ಲದೆ ಹೋದರೆ ನಾವು ಎಷ್ಟೇ ಪೂಜೆ, ವ್ರತ, ನೇಮ, ಹೋಮಗಳನ್ನು ಮಾಡಿದರೂ ಅದು ನೀರ ಮೇಲಣ ಹೋಮವಾಗುವುದೇ ವಿನಃ ಭಗವದೊಲುಮೆ ನಮಗಾಗದು. ಆ ಸುಧಾಮನಲ್ಲಿರುವಂತಹ ಭಕ್ತಿ ಪ್ರೇಮ ನಮ್ಮಲ್ಲೂ ಜಾಗೃತವಾಗಿರಲಿ ಎಂಬುದಾಗಿ ಹಾರೈಸುತ್ತಾ ನನಗೆ ಹರಿಕಥೆಯನ್ನು ಕಲಿಸಿಕೊಟ್ಟ ಪೂಜ್ಯ ಗುರುಗಳಾದ ಕಲಾರತ್ನ ಶಂನಾಡಿಗ ಕುಂಬ್ಳೆ ಇವರಿಗೂ, ನನಗೆ ಹರಿಕಥೆಯನ್ನು ಕಲಿಯಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ, ನನಗೆ ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ, ನನಗೆ ಉತ್ತಮ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿಕೊಟ್ಟವರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈ ಕಥೆಯನ್ನು ಮಂಗಳವನ್ನು ಮಾಡೋಣಂತೆ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕೀ ಪುತ್ರ, ಮಂಗಲಂ ಗರುಡಧ್ವಜ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ನಿತ್ಯಾನಂದ ಭಗವಾನ್ ಕೀ ಜೈ.